ಹಾಗಾಗಿ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದ್ರೆ ದೇಶದಲ್ಲಿ ಸೊ ರೇಪ್ ಆ್ಯಂಡ್ ಮರ್ಡರ್ ಕೇಸ್ಗಳು ಸಿಕ್ಕಾಪಟ್ಟೆ ಜಾಸ್ತಿನೇ ಆಗ್ತಿದ್ದಾವೆ. ಅದು ಇವಾಗ ರೀಸೆಂಟಾಗಿ ನಡೆದಂಥ ಕೋಲ್ಕತ್ತಾದೊಂದು, ಜೊತೆಗೆ ಅದಾದಮೇಲೆ ಬೆಂಗಳೂರಲ್ಲಿ ಒಂದಾಯಿತು. ಸೊ ಇದೊಂದು ಕೆಲವೊಂದು ಬೆಳಕಿಗೆ ಬಂದಿರೋದು ಬಿಟ್ಟರೆ, ಬಟ್ ಪರ್ ಡೇ ಏನಿಲ್ಲ ಅಂತಂದ್ರೆ ನಮ್ಮ ಒಂದು ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಡೈಲಿ ಒಂದು eighty six to ninety rape ಕೇಸಸ್ಗಳು register ಆಗ್ತವೆ ನಮ್ಮ ದೇಶದಲ್ಲಿ. ಸೊ ಇದು ಎರಡು ಸಾವಿರದ ಇಪ್ಪತ್ತೊಂದರ ಡಾಟಾ ನಾನು ಹೇಳ್ತಾ ಇರೋದು. ಸೊ ಪರ್ ಡೇಗೆ ಎಂಬತ್ತಾರು ಅಥವಾ ಎಂಬತ್ತಾರರಿಂದ ಎಂಬತ್ತರಿಂದ ಒಂದು ತೊಂಬತ್ತು ಕೇಸಸ್ಗಳು ರಿಜಿಸ್ಟರ್ ಆಗ್ತವೆ as per N C R B National Crime Records Bureau ಅವರ ಪ್ರಕಾರ ಪರ್ ಡೇಗೆ ಎಂಬತ್ತಾರು ಕೇಸ್ಗಳು ರಿಜಿಸ್ಟರ್ ಆಗಿದ್ದಾವೆ ಆ ಒಂದು ವರ್ಷದಲ್ಲಿ. ಸೊ ನಾರ್ಮಲಿ ಮೊದಲಾದಂಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮೂವತ್ತೊಂದು ಸಾವಿರದ ಆರುನೂರ ಎಪ್ಪತ್ತೇಳು ಕೇಸಸ್ಗಳು ರಿಜಿಸ್ಟರ್ ಆಗಿದ್ದಾವೆ. ಸೊ ಇಂಥ ಟೈಮಲ್ಲಿ ನಮ್ಮ ದೇಶದಲ್ಲಿ ಒಂದು ಒಳ್ಳೆ ಕಾನೂನು ಇಲ್ವಾ ಗುರು ಇದಕ್ಕೆ ಅಂತಂದರೆ, ಅಂಥ ಒಂದು ಕಠಿಣವಾದ ಕಾನೂನು ನಮ್ಮ ದೇಶದಲ್ಲಿ ಇಲ್ಲ ಅಂತ ಹೇಳ್ಬೋದು. ಯಾಕಂತಂದರೆ ಇದ್ರೂ ಕೂಡ ಅದನ್ನು ಲೂಪ್ ಹೋಲ್ಗಳು ಸುಮಾರು ಇರ್ತವೆ ಆ್ಯಂಡ್ ಕೇಸ್ಗಳು ಅಷ್ಟು ಬೇಗ ಬಗೆಹರಿಯಲ್ಲ. ಕೋರ್ಟಲ್ಲೆಲ್ಲ ಎಷ್ಟೋ ಒಂದು ಕೇಸ್ಗಳು ಪೆಂಡಿಂಗ್ ಬಿದೆ ಬಿದಾವೆ ಇದಾವೆ ಅಂತ ಹೇಳ್ಬಿಟ್ಟು ನಾವೆಲ್ಲ ಅಲ್ಲಿ ಇಲ್ಲಿ ಕೇಳಿರ್ತೀವಿ. ಸೊ ಅದೇ ರೀತಿಯಲ್ಲಿ ನಮ್ಮ ದೇಶದಲ್ಲಿ ಸುಮಾರು ಲೂಪ್ ಹೋಲ್ಗಳನ್ನು ಯೂಸ್ ಮಾಡಿಕೊಂಡು ಸುಮಾರು ಪ್ರಭಾವಿಗಳು, ದುಡ್ಡಿರುವಂಥವ್ರು ಅಂಥವರೆಲ್ಲ ಸ್ವಲ್ಪ ಎಸ್ಕೇಪ್ ಆಗ್ತಾರೆ. ಬಟ್ ಅದಕ್ಕೊಂದು ಕಠಿಣವಾದಂಥದ್ದು, ಜೊತೆಗೆ ಬೇಗ ತೀರ್ಮಾನ ಆಗುವಂಥ ಒಂದು ಕಾನೂನನ್ನ ತಂದು ಹ್ಯಾಂಗ್ ಮಾಡೋ ರೀತಿಯಲ್ಲಿ ಮಾಡಬೇಕು. ಅಂದರೆ ಗಲ್ಲಿಗೆ ಏರ್ಸ್ಬಿಡ್ಬೇಕು ಅಂತ ರೇಪ್ ಮಾಡೋರ್ನ ಜಾ ಮುಲಾಜ ಇಲ್ದೇನೆ, ಯಾವುದೇ ಒಂದು ಇದು ಇಲ್ದೇನೆ ಗಲ್ಲಿಗೆ ಏರಿಸ್ಬೇಕು. ಓಕೆ, ಜೊತೆಗೆ ಇನ್ನೊಂದು ಏನಂತಂದರೆ ಸುಮಾರು ಜನ ಇವಾಗ ದರ್ಶನ್ ಅವ್ರು ಮಾಡಿರೋದಂಥದ್ದು ಸರಿ ಇದೆ, ಸೊ ಅದೇ ಶಿಕ್ಷೆ ಕೊಡಬೇಕು, ಏನಿದ್ರು ಶೆಡ್ ಟ್ರೀಟ್ಮೆಂಟೇ ಪ ಸರಿ ಅಂತ ಹೇಳ್ಕೊಂಡು ಕಮ್ಮಿ ಇದರಲ್ಲಿ ಅಲ್ಲಿ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಕೆಲವರೆಲ್ಲ ಹಾಕ್ತಿರ್ತಾರೆ. ಅದರಲ್ಲಿ ಮುಖ್ಯವಾಗಿ ಅವ್ರ ಫ್ಯಾನ್ಸೇ ಇರ್ಬೋದೇನೋ, ಬಟ್ ಅವ್ರು ಹೇಳೋದು ಕೂಡ ಸರಿ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಅಂಥವ್ರನ್ನ ಹಾಗೆ ಮಾಡಬೇಕು. ಬಟ್ ಕಾನೂನಲ್ಲಿ ಒಂದು ಆ ಥರದ ಅವಕಾಶ ಇಲ್ಲ. ಆ್ಯಂಡ್ ಕಾನೂನಲ್ಲಿ ಮುಂದೆ ಮಾಡಿದ್ರು ಕೂಡ ಅದನ್ನು ಯಾರು ಬಂದು ಯಾರು ಬೇಕಾದ್ರೂ ತೊಗೊಂಡು ಹೋಗ್ಬಿಟ್ಟು ಶೆಡ್ಗೆ ಹೋಗ್ಬಿಟ್ಟು ಕರ್ಕೊಂಡು ಹೋಗಿ ಹೊಡೆಯೋಕ್ಕಾಗಲ್ಲ. ಸೊ ಅಟ್ಲೀಸ್ಟ್ ಒಂದು ಮಿನಿಮಮ್ ಒಂದು ಒಂದು ಲೆವೆಲ್ವರೆಗೂ ಆದ್ರೂ ತನಿಖೆ ಆಗಬೇಕಾಗತ್ತೆ. ಓಕೆ, ನಾಳೆ ಯಾವನೋ ಒಬ್ಬ ದುಡ್ಡಿರೋವಂಥವನು, ಪ್ರಭಾವಿ ರಾಜಕಾರಣಿ ಮಗ, ಬಿಸ್ನೆಸ್ ಮ್ಯಾನ್ ಮಗ ಏನೋ ಒಂದು ಆ ಥರದೊಂದು ಘಟನೆ ಮಾಡಿ ಬೇರೆ ಇನ್ನೊಬ್ಬರನ್ನ ತಂದ್ಬಿಟ್ಟು ಅಲ್ಲಿ ನಿಲ್ಲಿಸ್ಬಿಟ್ಟು ಇವನೇ ಮಾಡಿದ್ದು ಅಂತ ಹೇಳಿದ್ರೆ ಆ ಟೈಮಲ್ಲಿ ಏನು ಮಾಡ್ತೀರಾ? ತನಿಖೆ ಆಗದೆ ಇದ್ರೆ ಹೆಂಗೆ ಗೊತ್ತಾಗುತ್ತೆ? ಓಕೆ, ತನಿಖೆ ಮಾಡಬೇಕು, ಬಟ್ ಅದು ಬೇಗ ಮುಗಿಸ್ಬೇಕು. ಬಟ್ ಅವ್ನಿಗೆ ಏನು ಶಿಕ್ಷೆ ಆಗಬೇಕು, ಗಲ್ ಶಿಕ್ಷೆ ಅದು ಆಗಬೇಕು. ಅದು ಕಾನೂನು ರೀತಿಯಲ್ಲಿ ಅದಕ್ಕೊಂದು ಕಾನೂನು ಮಾಡಿ ಸೊ ಅದ್ರ ಪ್ರಕಾರನೇ ಆಗಬೇಕು. ಬಿಟ್ರೆ ನಾನು ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಯಾವನೋ ಸಿಕ್ಕದ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಶೆಡ್ ಕರ್ಕೊಂಡು ಹೋಗಿ ಅವ್ನು ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಮರ್ಡರ್ ಮಾಡೋದಲ್ಲ, ಅದು ಅಲ್ಲ. ಇವಾಗ ಏನು ಇವಾಗ ಕಲ್ಕತ್ತಾದಲ್ಲಿ ಆಯಿತು, ಸೊ ಇವಾಗ ಒಂದು ಸ್ವಲ್ಪ ಸೌಂಡ್ ಮಾಡ್ತಾ ಇದೆ, ಮೀಡಿಯಾಗಳ ಅಟೆನ್ಷನ್ ಇದೆ, ಸೊ ಅದಕ್ಕೆ ಸೌಂಡ್ ಮಾಡ್ತಿದೆ, ಎಲ್ಲ ಮಾತಾಡ್ತಾ ಇದ್ದಾರೆ. ಬಟ್ ಇನ್ನೊಂದು ಸ್ವಲ್ಪ ದಿನ ಹೋದ್ಮೇಲೆ ಮೀಡಿಯಾ ಬೇರೆ ಕಡೆ ಕನ್ವರ್ಟ್ ಆಗುತ್ತೆ. ಸೊ ಆ ಟೈಮಲ್ಲಿ ಅದನ್ನ ಮರ್ತೋಗ್ಬಿಡ್ತಾರೆ. ಸೌಜನ್ಯ ಕೇಸ್ ಏನಾಯಿತು ಕರ್ನಾಟಕದಲ್ಲಿ ತೊಗೊಂಡ್ರೆ ಹನ್ನೊಂದು ಹನ್ನೆರಡು ವರ್ಷ ಆಯಿತು, ಇನ್ನೂ ಯಾರು ಮಾಡಿದ್ದು ಅಂತಲೇ ಗೊತ್ತಿಲ್ಲ. ಆ ಸಂತೋಷ್ ರಾವ್ ಅನ್ನೋನ್ನ ಹನ್ನೊಂದು ವರ್ಷ ಅಥವಾ ಹತ್ತು ಹತ್ತು ವರ್ಷ ಜೈಲಲ್ಲಿ ಇಟ್ಬಿಟ್ಟು ಅವ್ನ ಜೀವನನೇ ಹಾಳು ಮಾಡಿಬಿಟ್ರು. ಆಮೇಲೆ ಇವಾಗ ಅವ್ನು ನಿರಪರಾಧಿ ಅಂತ ಅವನ್ನ ಬಿಟ್ಬಿಟ್ರು. ಹತ್ತು ವರ್ಷ ಎಲ್ಲಿ ಹೆಂಗೆ ಅವನ ಜೀವನ ಹೆಂಗೆ? ಸೊ ಇಷ್ಟೊಂದು ಲಾಂಗ್ ಆಗಿರುವಂಥ ಒಂದು ತನಿಖೆಗಳು ಇಷ್ಟೊಂದು ಪೆಂಡಿಂಗ್ ಇಟ್ಟರೆ ಹೆಂಗೆ?
ಕೊನೆಗೆ ಸೌಜನ್ಯ ಕೇಸಲ್ಲಿ ಯಾರು ಅವರು ಮಾಡಿದವರು ಅಂತ ಸಿಗ್ಲೇ ಇಲ್ಲ. ಆ್ಯಂಡ್ ಸಾಕ್ಷಿ ನಾಶಗಳು, ಪ್ರಭಾವಿಗಳ ಒಂದು ಕೈವಾಡ ಇರುತ್ತೆ. ಸೊ ಇಂಥ ಒಂದು ದೇಶದಲ್ಲಿ ಒಂದು ಅಂದರೆ ಸ್ಟ್ರಾಂಗ್ ಆಗಿರೋವಂಥ ಒಂದು ಕಾನೂನು ಬೇಕು ಇಂಥ ರೇಪ್ ರೇಪ್ ಮಾಡೋವಂಥವ್ರಿಗೆ. ಸೊ ನಾವು ಮೊದಲು ಹೇಳ್ದಂಗೆ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮೂವತ್ತೊಂದು ಸಾವಿರದ ಆರುನೂರ ಎಪ್ಪತ್ತೇಳು ಕೇಸ್ ಆಗಿದ್ದಾವೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತೆಂಟು ಸಾವಿರ ನಲವತ್ತಾರು ಕೇಸಸ್ ರಿಜಿಸ್ಟರ್ ಆಗಿದ್ದಾವೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತೆರಡು ಸಾವಿರದ ಮೂವತ್ತ್ಮೂರು ಕೇಸಸ್ ರಿಜಿಸ್ಟರ್ ಆಗಿದ್ದಾವೆ. ಆಮೇಲೆ ಎಂಬತ್ತೊಂಬತ್ತು ಪರ್ಸೆಂಟ್, ಈಗ ನಾನು ಹೇಳಿದ್ದೀನಿ, ಎಂಬತ್ತೊಂಬತ್ತು ಪರ್ಸೆಂಟ್ ಕೇಸಸ್ಗಳು ಯಾರು ಆ ವಿಕ್ಟಿಮ್ ಗೊತ್ತಿರ್ತಾರೆ, ಸೊ ಅವರಿಂದನೇ ಆಗಿದೆ. ಯಾರು ರೇಪ್ಗೆ ಒಳಗಾಗಿದ್ದಾರೆ, ಸೊ ಮಾಡಿದವನು ಕೂಡ ಅವ್ರಿಗೆ ಪರಿಚಯ ಇರ್ತಾನೆ, ಅಂಥ ವ್ಯಕ್ತಿಯಿಂದನೇ ಆಗಿದೆ. ಅಂದರೆ ಸುತ್ತಮುತ್ತ ಇರೋರಿಂದನೇ ಈ ಥರ ಆಗ್ತಿರೋದು. ಓನ್ಲಿ ಟೆನ್ ಅಥವಾ ಟ್ವೆಲ್ ಪರ್ಸೆಂಟ್ ಜನ ಯಾರೋ ಒಬ್ಬ ಅವ್ರಿಗೆ ಗೊತ್ತಿಲ್ಲದಿರೋರು ಆ ಥರ ಮಾಡಿರೋದು. ಬಟ್ ಎಂಬತ್ತೊಂಬತ್ತು ಜನ ಗೊತ್ತಿರೋವಂಥವ್ರು ರೇಪ್ ಮಾಡಿರೋವಂಥದ್ದು. ಸೊ ಇಂಥ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಜನ. ಆಮೇಲೆ ಸುಮಾರು ಜನ ಹೇಳ್ತಾರೆ ಹೆಣ್ಮಕ್ಳಿಗೆ ಹೊರಗಡೆ ಹೋಗ್ಬೇಕಾದ್ರೆ ಹಾಗಿರು ಹೀಗಿರು, ಇಂಥ ಬಟ್ಟೆ ಹಾಕ್ಬೇಡ ಅಂಥ ಬಟ್ಟೆ ಹಾಕು, ಸೊ ಬೇಗ ರಾತ್ರಿ ಬೇಗ ಬಾ, ಸೊ ಅಲ್ಲಿ ಇಲ್ಲಿ ಎಲ್ಲೂ ಹೋಗ್ಬೇಡ. ಓಕೆ, ಒಪ್ಕೊಳ್ಳೋಣ, ಕನ್ಸರ್ನ್ ಇರುತ್ತೆ ಮನೆಯಲ್ಲಿ, ಇದೆಲ್ಲ ಹೇಳ್ತಾರೆ, ಒಪ್ಕೊಳ್ಳೋಣ. ಜೊತೆಗೆ ಇದ್ರ ಜೊತೆಗೆ ಗಂಡ್ಮಕ್ಳು ಅಂತ ಏನು ಹೆತ್ತಿದ್ದಾರೆ ಅವರು ಕೂಡ ಗಂಡು ಮಕ್ಕಳಿಗೂ ಕೂಡ ಹಿಂಗಿರ್ಬೇಕು ಹಿಂಗಿರ್ಬೇಕು ಹಿಂಗೆ ಬಿಹೇವ್ ಮಾಡ್ಬೇಕು ಹೊರಗಡೆ ಹೋದ್ಮೇಲೆ, ದೊಡ್ಡವ್ರ ಜೊತೆಗೆ ಹಿಂಗಿರ್ಬೇಕು, ಹುಡುಗಿರ ಜೊತೆ ಹಿಂಗಿರ್ಬೇಕು, ಹೆಣ್ಮಕ್ಳ ಜೊತೆಗೆ ಹಿಂಗಿರ್ಬೇಕು, ರಾತ್ರಿ ಎಲ್ಲಿ ಹೋಗ್ತೀಯ ಅನ್ನೋ ಒಂದು ಕನ್ಸರ್ನ್ ಇಟ್ಟಿರ್ಬೇಕು. ಇದೆಲ್ಲ ಹೇಳ್ಬೇಕು ಅವ್ರಿಗೂ ಕೂಡ. ನನ್ನ ಮಗ ಏನು ಮಾಡ್ತಿದ್ದಾನೆ, ಮಗಳು ಏನು ಮಾಡ್ತಿದ್ದಾಳೆ, ಎಲ್ಲಿ ಹೋಗ್ತಾಳೆ, ಅದೆಲ್ಲ ಏನಂತ ಇಟ್ಕೊಂತಾರೆ ಈ ನಮ್ಮ ದೇಶದಲ್ಲಿ ಹೆಣ್ಮಕ್ಳಿಗೆ ಹೆತ್ತವರು. ಅದೇ ರೀತಿಯಲ್ಲಿ ಗಂಡು ಮಕ್ಳಿಗೆ ಹೆತ್ತವ್ರು ಗಂಡು ಮಕ್ಳಿಗೆ ಹೆತ್ತವರು ಕೂಡ ಅವರು ಒಂದು ಕಣ್ಣು ಇಟ್ಟಿರ್ಬೇಕು ಮಗನ ಮೇಲೆ, ನನ್ನ ಮಗ ಏನು ಮಾಡ್ತಿದ್ದಾನೆ. ಸೊ ಈ ಥರದ್ದೊಂದು ಬೆಳವಣಿಗೆ ಆಗ್ಬೇಕು. ಸೋಷಿಯಲ್ ಮೀಡಿಯಾದಲ್ಲಂತೂ ನೋಡ್ತಾನೆ ಇರ್ತೀವಿ, ಬಟ್ಟೆ ಬಿಚ್ಕೊಂಡು ತಿರುಗಾಡೋವಂಥವ್ರಿಗೇನೆ ಇದು ಅಂತಾರದಕ್ಕೆ ಅವ್ರಿಗೆ ಬೆಲೆ ಜಾಸ್ತಿ. ಸೊ ಅಂಥವ್ರಿಂದ ಕೂಡ ಒಂದು ಸ್ವಲ್ಪ ಎಫೆಕ್ಟ್ ಆಗ್ಬೋದು ಅಂತ ನನಗನ್ಸುತ್ತೆ. ಬಟ್ ತುಂಬ ಒಂದು ಒಳ್ಳೆ ಕಾನೂನಂತೂ ಬೇಕು. ಆ್ಯಂಡ್ ನಾನು ಕೆಲವೊಂದು ಪೋಸ್ಟ್ಗಳಲ್ಲಿ ನೋಡ್ತಾ ಇದ್ದೆ, ಸೊ ಈ ದರ್ಶನ್ ಅವರ ರೇಣುಕಾಸ್ವಾಮಿ ಕೇಸಲ್ಲಿ ಈ ಥರ ಮಾಡಿದ್ದು ಒಳ್ಳೇದು ಅಂತ ಕೆಲವರೆಲ್ಲ ಅದನ್ನ ಡಿಫೆಂಡ್ ಮಾಡ್ಕೊತಾ ಇದ್ದಾರೆ. ನಿಜವಾಗ್ಲೂ ತಪ್ಪು, ಆ ಥರ ಎಲ್ಲ ಡಿಫೆಂಡ್ ಮಾಡ್ಕೊಳ್ಳೋವಂಥದ್ದು ನಿಜವಾಗ್ಲೂ ನನ್ನ ಪ್ರಕಾರ ಮೂರ್ಖತನ. ಆ ಕೇಸೇ ಬೇರೆ, ಈ ಕೇಸೇ ಬೇರೆ. ಆ್ಯಂಡ್ ಕೆಲವೊಬ್ಬರು ದರ್ಶನ್ ಅಭಿಮಾನಿಗಳಂತ ಅನ್ಸುತ್ತೆ, ದರ್ಶನ್ ಅಭಿಮಾನಿಗಳು ಅಂತ ಹೇಳ್ಕೊಳ್ಳೋರು ದರ್ಶನ್ ಅವರ ಹೆಸರಲ್ಲಿ ಕೆಲವೊಂದು ಏನು ಹೇಳ್ತೀವಿ ಒಂದು ಪೇಜಸ್ಗಳನ್ನ ಇಟ್ಕೊಂಡಿರೋರು ಈ ಥರದ ಒಂದು ಕ್ಲೈಮ್ ಮಾಡ್ತಾರೆ. ಏನಂತಂದ್ರೆ ಈ ದರ್ಶನ್ ಅವ್ರಿಗೆ ಅಥವಾ ಈ ಏನು ಆರೋಪ ಬಂದಿದೆ ಅವ್ರ ಮೇಲೆ, ಅವ್ರು ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗಲಿ ಅಂತ ನಾವೇನಾದ್ರೂ ಯಾರಾದರೂ ಅದನ್ನ ಮಾತಾಡಿದ್ರೆ, ಸೊ ಇವರೆಲ್ಲ ರೇಣುಕಾಸ್ವಾಮಿ ಪರವಾಗಿರುವಂಥವ್ರು, ಸೊ ರೇಪ್ ಮಾಡೋರು ಪರವಾಗಿರುವಂಥವ್ರು. ಸೊ ಇವಾಗ ನಡೆದಂಥ ಏನದು ಕಲ್ಕತ್ತಾ ಕೇಸಲ್ಲಿ ಏನಾಗಿದೆ, ಅದು ಆರೋಪಿ ಯಾರಿದ್ದಾರೆ ಅವನ್ನ ಕರ್ಕೊಂಡು ಬಂದು ಏನು ಹೇಳ್ತೀವಿ ಅಂತಂದ್ರೆ ಅವನಿಗೆ ಸಹಾಯ ಮಾಡಿ ದುಡ್ಡು ಕೊಡಿ ಅಂತೆಲ್ಲ. ಆ ಥರ ಅಲ್ಲ ಅದು. ಈ ದರ್ಶನ್ ಅವ್ರಿಗೆ ಅಥವಾ ಈ ರೇಣುಕಾಸ್ವಾಮಿ ಮರ್ಡರ್ ಕೇಸಲ್ಲಿ ಯಾರಿಗೆ ಯಾರು ತಪ್ಪಿತಸ್ಥರಂತ ಏನು ಅರೆಸ್ಟ್ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ, ಸೊ ಅವರಿಗೆ ಶಿಕ್ಷೆ ಆಗಲಿ ಅಂದ ತಕ್ಷಣ ಎಲ್ಲರೂ ರೇಣುಕಾಸ್ವಾಮಿ ಪರವಾಗಿದ್ದಾರೆ ಅಂತಲ್ಲ. ಅವನು ಕಚಡ ಕೆಲಸ ಮಾಡಿದ್ದಾನೆ, ಅವ್ನಿಗೆ ಏನಾಗಬೇಕಾಗಿತ್ತು ಅದಾಗಿದೆ, ಬಟ್ ಅದು ಕಾನೂನು ರೀತಿಯಲ್ಲಿ ಆಗಬೇಕಾಗಿತ್ತು, ಬಟ್ ಕಾನೂನು ರೀತಿಯಲ್ಲಿ ಮಾಡಿಲ್ಲ ಇವರು, ಅದು ಮಾಡಿರುವಂಥ ತಪ್ಪು. ಇದೆಲ್ಲ ನಡುವೆ ಅಲ್ಲೊಂದು ಫ್ಯಾಮಿಲಿ ಸಫರ್ ಆಗ್ತಿದೆ, ರೇಣುಕಾಸ್ವಾಮಿ ಫ್ಯಾಮಿಲಿ ಸಫರ್ ಆಗ್ತಿದೆ. ಜೊತೆಗೆ ಈ ಆರೋಪಿಗಳೇನಿದ್ದಾರೆ ಹನ್ನೆರಡು ಜನ, ಅದರಲ್ಲಿ ಇಬ್ಬರು ಯಾರೋ ಫ್ಯಾಮಿಲಿಯವರು ಇಬ್ಬರು ತೀರ್ಕ ಸತ್ತೋದ್ರು. ಅಷ್ಟೊಂದು ಪ್ರಾಬ್ಲಮ್ ಕ್ರಿಯೇಟ್ ಆಗಿರೋದಿಲ್ಲ ಇವಾಗ. ಇದಕ್ಕೆಲ್ಲ ಕಾರಣ ಯಾರು?
ಇವರೇ ತಾನೆ ಇವಾಗ ಆರೋಪಿಗಳಂತ ಯಾರಿದ್ದಾರೆ? ಇವರೇ. ಅದೇನು ಮೆಸೇಜ್ ಮಾಡ್ದ ಅವನು, ಅದನ್ನು ತೊಗೊಂಡು ಹೋಗ್ಬಿಟ್ಟು ಕ್ರೈಮ್ ಅವ್ರಿಗೆ, ಯಾರಿಗೆ ಸೈಬರ್ ಕ್ರೈಮ್ ಅವ್ರಿಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಿದ್ರೆ ಆಗಿರೋದು. ದರ್ಶನ್ ಅವ್ರ ಕೇಸ್ ಬಂದಿದೆ ಅಂತ ತಲೆ ಮೇಲೆ ಎತ್ಕೊಂಡ್ಬಿಟ್ಟು ಮಾಡಿರೋರು. ಮರ್ಡರ್ ಕರ್ಸೋ ಅವನ್ನ ಕರ್ಸೋವಂಥದ್ದು, ಅವನ್ನ ಆ ಒಂದು ಕ್ರೂರವಾಗಿ ಹೊಡೆಯುವಂಥದ್ದೆಲ್ಲ ಬೇಕಿತ್ತಾ? ಆ್ಯಂಡ್ ಅದ್ರ ಜೊತೆಗೆ ಇದರಲ್ಲಿ ಡಿಫೆಂಡ್ ಮಾಡ್ಕೊಳ್ಳೋದು ನೋಡಿದ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಡಿಫೆಂಡ್ ಮಾಡ್ಕೊಳ್ಳಿ, ಬೇಡ ಅಂತ ಹೇಳ್ತಿಲ್ಲ. ಆರೋಪಿ ಆಗಿ ನಿರಪರಾಧಿ ಆದ್ಮೇಲೆ ಡಿಫೆಂಡ್ ಮಾಡ್ಕೊಳ್ಳಿ, ಒಂದು ಒಳ್ಳೆ ಹೋರಾಟ ಮಾಡಿ ಅಲ್ಲ, ಹೋರಾಟ ಮಾಡಿ, ಸರ್ಕಾರದ ಮೇಲೆ ಒಂದು ಒತ್ತಡ ಹಾಕಿ. ಏನೇನೋ ಮಾಡ್ತೀರಂತ ಒಂದು ಸಿನಿಮಾ ಬರ್ತಿದೆ ಅಂದರೆ ಟ್ರೆಂಡಿಂಗ್ ತೊಗೊಂಡು ಹೋಗ್ತೀರಾ? ಸರ್ಕಾರದ ಮೇಲೆ ಒತ್ತಡ ಹಾಕಿ ಒಂದು ಒಳ್ಳೆ ಕಠಿಣವಾದಂಥ ಕಾನೂನು ತಗೋ ತೊಗೊಂಡು ಬರಬೇಕು ಅಂತ. ಇದೆಲ್ಲ ಸುಮ್ಮನೆ ಡ್ರಾಮಾಗಳಾಗೋಗ್ಬಿಡುತ್ತೆ ಅಷ್ಟೇ. ಯಾರೋ ಒಬ್ಬರು ರೇಪ್ ಅಂಡ್ ಮರ್ಡರ್ ಆಯಿತು ಸತ್ತೋದ್ರು ಅಂದ ತಕ್ಷಣ ಸ್ಟ್ರೈಕ್ ಮಾಡುವಂಥದ್ದು, ಅವ್ರಿಗೆ ಕ್ಯಾಂಡಲ್ ಹಚ್ಬಿಟ್ಟು ನಾವು ಇದು ಮಾಡ್ತೀವಿ ಅನ್ನೋದೆಲ್ಲ, ಏನು ಸಂತಾಪ ಸೂಚಿಸ್ತೀವಿ ಅನ್ನೋದೆಲ್ಲ ಯೂಸ್ಲೆಸ್. ಇದು ನಾಲ್ಕು ದಿನ ಆದರೆ ಮರ್ತೋಗ್ಬಿಡ್ತಾರೆ. ಒಂದು ಕಾನೂನು ಬರಬೇಕು ಸ್ಟ್ರಾಂಗ್ ಆಗಿ. ನಾನು ಹೇಳಿದ್ನಲ್ಲ, ಒಂದೊಂದು ವರ್ಷದಲ್ಲಿ ಏನಿಲ್ಲ ಅಂದ್ರೂ ಒಂದು ಮೂವತ್ತು ಸಾವಿರ ಎವರೇಜ್ ತೊಗೊಂಡ್ರೆ ಮೂವತ್ತು ಸಾವಿರ ಕೇಸಸ್ ರಿಜಿಸ್ಟರ್ ಆಗ್ತಿದ್ದಾವೆ. ಪರ್ ಡೇಗೆ ಎಂಬತ್ತೈದರಿಂದ ತೊಂಬತ್ತು ಕೇಸಸ್ ಬರ್ತವೆ. ನೀವು ನೋಡ್ತಿರೋದು ಓನ್ಲಿ ಒಂದು ವಾರದಲ್ಲಿ ಎರಡು ಮೂರು, ಇವಾಗ ಅಲ್ಲಿ ಇಲ್ಲಿ ನಿಮಗೆ ಅಂದರೆ ಟಿ ವಿನಲ್ಲಿ ತೋರಿಸ್ತಿದ್ದಾರೆ. ಪರ್ ಡೇ ಎಂಬತ್ತರಿಂದ ಎಂ ತೊಂಬತ್ತು ಕೇಸಸ್ಗಳು ರಿಜಿಸ್ಟರ್ ಆಗ್ತವೆ. ಅದಕ್ಕೆ ಅವುಗಳಿಗೆಲ್ಲ ಎಲ್ಲಿ ನ್ಯಾಯ ಸಿಗುತ್ತೆ ನಮ್ಮ ದೇಶದಲ್ಲಿ? ಎಷ್ಟೋ ಜನ ಪೊಲೀಸರನ್ನೇ ರೇಪ್ ಅಂಡ್ ಮಾಡಿರೋಂಥ ಕೇಸಲ್ಲಿ ಅವರೇ ಮುಚ್ಚಾಕುವಂಥ ಪ್ರಯತ್ನಗಳಾಗಿದ್ದಾವೆ. ಸೌಜನ್ಯ ಕೇಸ್ ತಗೊಳ್ಳಿ, ಹತ್ರಾಸ್ ಕೇಸ್ ತಗೊಳ್ಳಿ, ರೀಸೆಂಟ್ ಆಗಿ ನಡೆದಂಥ ಕೋಲ್ಕತ್ತಾ ಕೇಸು ತಗೊಳ್ಳಿ ನೀವು. ಅಲ್ಲಿ ಮೂರು ಗಂಟೆ ಫ್ಯಾಮಿಲಿಯವರಿಗೆ ಒಳಗಡೆ ಬಾಡಿ ನೋಡೋಕೆ ಬಿಟ್ಟಿಲ್ಲ, ಬಾಡಿ ನೋಡಲಿಕ್ಕೆ ಬಿಟ್ಟಿಲ್ಲ. ಅದರಿಂದ ಕಾರಣ ಏನಿರುತ್ತೆ? ರಾಜಕಾರಣಿಗಳ ಒತ್ತಡ ಇರುತ್ತೆ. ಆ್ಯಂಡ್ ಅಲ್ಲಿ ಏನು ಎಲ್ಲಿ ಘಟನೆ ನಡೆದಿದೆ ಹಾಸ್ಪಿಟಲಲ್ಲಿ ಅವರ ಒಂದು ಒತ್ತಡ ಕೂಡ ಇರುತ್ತೆ, ನಮ್ಮ ಹಾಸ್ಪಿಟಲ್ಗೆ ಕೆಟ್ಟ ಹೆಸರು ಬರುತ್ತೆ ಅಂತ. ಅದನ್ನು ಸುಮ್ಮನೆ ಏನಾದರೂ ಸೂಸೈಡ್ ಅನ್ನೋ ರೀತಿಯಲ್ಲಿ ಪೋರ್ಟ್ರೇ ಮಾಡೋಕ್ಕೆ ಅದಕ್ಕೂ ಪ್ರಯತ್ನಗಳು ನಡೆದಿರುತ್ತೆ. ಸೊ ಯಾವುದೇ ರೇಪ್ ಆ್ಯಂಡ್ ಮರ್ಡರ್ ಕೇಸ್ ತೊಗೊಂಡ್ರು ಕೂಡ ತುಂಬ ಕ್ರೂರವಾಗಿ ನಡೆದಿರುತ್ತೆ ಅದು. ಓಕೆ, ಸೊ ಇಂಥದ್ದಕ್ಕೆಲ್ಲ ಕಠಿಣವಾದ ಕಾನೂನು ಬೇಕು. ಆ್ಯಂಡ್ ಈ ಥರದ ಆರೋಪ ಯಾವನ ಮೇಲೆ ಬಂದಿದೆ ಅಲ್ವಾ, ಅವನ್ನ ಡಿಫೆಂಡ್ ಮಾಡ್ಕೊಳ್ಳೋದು ಫಸ್ಟ್ ನಿಲ್ಲಿಸ್ಬೇಕು ನಮ್ಮಲ್ಲಿ. ಇವತ್ತು ನೋಡಿದೆ ದರ್ಶನ್ ಅವ್ರನ್ನ ಮೀಟ್ ಆಗೋಕ್ಕೆ ಯಾವನೊಬ್ಬ ಸುಮ್ಮನೆ ಗಿಮಿಕ್ಗಳು ಇವೆಲ್ಲನೂ. ಪೊಲೀಸ್ ಸ್ಟೇಷನ್ ಹತ್ರ ಬಂದರೆ ಅವರು ಬ್ಯಾನರ್ ಹಾಕೊಂಡು ಬಂದರೆ ಸುಮ್ಮನೆ ಒಂದು ಟಿ ಆರ್ ಪಿ ಸಿ ಒಂದು ಏನೋ ಒಂದು ಪಬ್ಲಿಸಿಟಿ ಸಿಗುತ್ತೆ ಅನ್ನೋದು. ಯಾವನೋ ಯುವ ಕನ್ನಡ ಸೇನೆ ಒಬ್ಬ ಅಧ್ಯಕ್ಷ, ರಾಜ್ಯಾಧ್ಯಕ್ಷ ಇವ್ರದೇ ಒಬ್ಬ ಅವನು ಕೈಯಲ್ಲೆಲ್ಲ ತೆಂಗಿನಕಾಯಿ ಇಟ್ಕೊಂಡು ಒಂದು ಬ್ಯಾನರ್ ಹಾಕೊಂಡು ಬಂದ್ಬಿಟ್ಟವನೆ, ಕ ಕೊರಳಿಗೊಂದು ಕ ಕನ್ನಡ ಶಾಲ್ ಬೇರೆ. ಸುಮ್ಮನೆ ಇವೆಲ್ಲ ಹೆಸರುಗಳು ಯೂಸ್ ಮಾಡಿಕೊಂಡು ಸುಮ್ಮನೆ ಪಬ್ಲಿಸಿಟಿಗೋಸ್ಕರ ಬರೋದಷ್ಟೇ. ದರ್ಶನ್ ಅವರು ಒಳಗಡೆ ಇದ್ಕೊಂಡು ಹೇಳ್ತಾರೆ, ನನಗೆ ಲಾ ಅಂಡ್ ಆರ್ಡರ್ ಮೇಲೆ ನಂಬಿಕೆ ಇದೆ, ನಾನು ಆರಾಮಾಗಿ ಹೊರಗಡೆ ಬರ್ತೀನಿ ಅಂತ. ತಪ್ಪು ಮಾಡಿಲ್ಲ ಖಂಡಿತವಾಗ್ಲೂ ಹೊರಗೆ ಬಂದೇ ಬರ್ತಾರೆ ಅವರು, ಯಾವನು ತಡೆಯೋಕ್ಕಾಗಲ್ಲ. ಓಕೆ, renukaswamy ಮಾಡಿರೋದು ತಪ್ಪೇನೆ. ನೀವು ಆಗಬೇಕಾಗಿದ್ದು ಕಾನೂನು ರೀತಿಯ ಶಿಕ್ಷೆ ಆಗಬೇಕಾಗಿತ್ತು. ಬಟ್ ಮರ್ಡರ್ ಅಂತೂ ಅವನಿಗೆ ಅವ್ನು ಮಾಡಿರೋಂಥ ಒಂದು ಕಮೆಂಟ್ಗೆ, ಬ್ಯಾಡ್ ಕಮೆಂಟ್ಗೆ ಮರ್ಡರ್ ಶಿಕ್ಷೆ ಅಲ್ಲ ಅದು. ಆ ಥರ ಏನಾದರೂ ಶಿಕ್ಷೆ ಕೊಡಂಗಿದ್ದಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿರುವಂಥ ಅರ್ಧ ಜನ ಸ್ಮಶಾನದಲ್ಲಿ ಇರಬೇಕಾಗುತ್ತೆ. ಆದರೆ ಕಮೆಂಟ್ ಓಪನ್ ಮಾಡಿದ್ರೆ ಸಾಕು, ಎಲ್ಲ ಸೊಂಟದ ಕೆಳಗಡೆ ಅಂತದ್ದು ಅಮ್ಮ ಅಕ್ಕ ಭಾಷೆಗಳೇ ಇರ್ತವೆ ಅಂತ ಹೊಲ್ಸು ಕಮೆಂಟ್ಗಳೆಲ್ಲ ಮಾಡ್ತಿರ್ತಾರೆ. ನಾರ್ಮಲ್ ಜನಗಳಿಗೆ ಮಾಡಿದ್ರೆ ಅಷ್ಟೇ. ಎಷ್ಟೋ ಜನ ನಾಯಕ ನಟರಿ ನಟರಿ ನಟಿಯರಿಗೂ ಕೂಡ ಮಾಡಿದ್ದಾರೆ. ಯಾವಾಗ ಒಂದು ಟೂ ಇಯರ್ಸ್ ಬ್ಯಾಕ್ ಅಂತ ಅನ್ಸುತ್ತೆ, ರಮ್ಯಾ ಅವರು ಕೂಡ ಕೆಲವೊಂದು ಪೋಸ್ಟ್ಗಳನ್ನ ಹಂಚ್ಕೊಂಡಿದ್ರು. ಅಂಥವ್ರಿಗೆ ಬಿಟ್ಟಿಲ್ಲ ಅಂದ್ರೆ ನಾರ್ಮಲ್ ಜನಕ್ಕೆ ಬಿಡ್ತಾರಾ? ಏನು ಎಲ್ಲರೂ ಕೆಲವರೆಲ್ಲ ಸಾಚ ಅನ್ನೋ ಥರ ಮಾತಾಡ್ತಾರೆ, ಏನು ದೊಡ್ಡ ಸಾಚಗಳ ಥರ ಅನ್ನೋ ಅನ್ನೋ ರೀತಿನಲ್ಲಿ. ಅವ್ರ ಕಮೆಂಟ್ಗಳು ನೋಡಿದ್ರೆ ಗೊತ್ತಾಗುತ್ತೆ ಎಂಥ ಹಲ್ಕ ನನ್ನ ಮಕ್ಕಳು ಅಂತ ಹೇಳ್ಬಿಟ್ಟು. ಫಸ್ಟು ತಾವೆಷ್ಟು ನೆಟ್ಟಗಿದ್ವಿ ಅನ್ನೋ ನೋಡ್ಕೊಬೇಕು.
ಇಲ್ಲ ಮನೆಯಲ್ಲಿ ಯಾರು ಗಂಡ್ಮಕ್ಳಾಗಲಿ ಹೆಣ್ಮಕ್ಳಾಗಲಿ ಹೆತ್ತಿರ್ತಿ ಹೆತ್ತಿರ್ತಾರೆ ಅವರು ಒಂದು ಸಂಸ್ಕಾರ ಕಲಿಸ್ಬೇಕು, ಸುಮ್ಮನೆ ಹುಟ್ಟಿಸ್ಬಿಟ್ಟು ರೋಡಿಗೆ ಬಿಡೋದಲ್ಲ. ಸೊ ಅದನ್ನು ಕರೆಕ್ಟಾಗಿ ಮಾಡಿದಿದ್ರೆ ನನ್ನ ಮಗ ಎಲ್ಲ ಹೋಗ್ತಾನೆ, ನನ್ನ ಮಗಳೆಲ್ಲ ಹೋಗ್ತಾಳೆ ಅನ್ನೋದೊಂದು ಕಂಟ್ರೋಲ್ ಇದ್ದಿದ್ರೆ ನಮ್ಮ ದೇಶದಲ್ಲಿ ಈ ಒಂದು ಮಟ್ಟಕ್ಕೆ ಅಷ್ಟೊಂದು ಹದಗೆಡಕ್ಕೆ ಚಾನ್ಸ್ ಇಲ್ಲ ಅಂತ ನನಗೆ ಅನ್ಸುತ್ತೆ. ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.